ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ 11 ವರ್ಷಗಳ ಕೇಂದ್ರ ಸರ್ಕಾರದ ಸಂಕಲ್ಪ ಸಾಧನೆಗಳ ಸಂವಾದ ಕಾರ್ಯಕ್ರಮವನ್ನು ನಗರದ ಆದಿಚುಂಚನಗಿರಿ ತಾಂತ್ರಿಕ ಮಹಾವಿದ್ಯಾಲಯದ ಬಿಜಿಎಸ್ ಸೆಮಿನಾರ್ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಸಂಸದರು, ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ರಾಷ್ಟ್ರೀಯ ಅಧ್ಯಕ್ಷರಾದ ತೇಜಸ್ವಿ ಸೂರ್ಯ ಅವರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಪ್ರಧಾನಿ ಮೋದಿ ಆಡಳಿತದಲ್ಲಿ ಭಾರತದ ಆರ್ಥಿಕತೆ 2 ಟ್ರಿಲಿಯನ್ನಿಂದ 4 ಟ್ರಿಲಿಯನ್ಗೆ ಏರಿ ಜಗತ್ತಿನ ನಾಲ್ಕನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿದೆ. 2014ರಿಂದ ದೇಶದಲ್ಲಿ ಸಮರ್ಥ ಸರ್ಕಾರದಿಂದ ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆಯಾಗಿದೆ. ದೇಶದಲ್ಲಿ ಬಡತನ ಸಂಖ್ಯೆ ಕಡಿಮೆಯಾಗಿದೆ. ರಕ್ಷಣಾ ವಲಯದಲ್ಲಿ ಮೇಡ್ ಇನ್ ಇಂಡಿಯಾ ಅಡಿಯಲ್ಲಿ 5000 ಉತ್ಪನ್ನಗಳನ್ನು ಉತ್ಪಾದಿಸಲಾಗುತ್ತಿದೆ ಎಂದರು.
ರವಿಯಣ್ಣ ಮಾತನಾಡ್ತಾ ಒಂದು ಒಳ್ಳೆ ಪದ ಬಳಸಿದ್ರು. ಕೆಲವು ವಿಷಯಗಳು ಅನುಭವ ವೇದ್ಯವಾದದ್ದು. 11 ವರ್ಷಗಳಲ್ಲಿ ಮೋದಿ ಸರ್ಕಾರ ಮಾಡಿರುವಂತಹ, ನಮ್ಮ ಸರ್ಕಾರದ ನೇತೃತ್ವದಲ್ಲಿ ದೇಶದಲ್ಲಾಗಿರುವಂತಹ ಬದಲಾವಣೆಗಳನ್ನ ನಾನು ಇನ್ನೊಬ್ಬರು ಮತ್ತೊಬ್ಬರು ಭಾಷಣ ಮಾಡಿ ನಿಮಗೆ PPT presentation ತೋರಿಸಿ ಬದಲಾವಣೆ ಆಗಿದೆ ಅಂತ ಹೇಳುವಂತ ಅವಶ್ಯಕತೆ ಇಲ್ಲ. ಪರಿಜ್ಞಾನ ಇರುವಂತಹ, ಕಾಮನ್ ಸೆನ್ಸ್ ಇರುವಂತಹ, ಕಾಂಗ್ರೆಸ್ ಪಾರ್ಟಿ ಸೇರಿಲ್ದಲೇ ಇರುವಂತಹ ಪ್ರತಿಯೊಬ್ಬ ಭಾರತೀಯನೂ ಕೂಡ ಬದಲಾವಣೆ ಆಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾರೆ. ಇದು ಅನುಭವದ ಈ ಅನುಭವಗಳು ನಮ್ಮ ದಿನನಿತ್ಯದ ಜೀವನದಲ್ಲಿ ನಮ್ಗೆ ಗೊತ್ತಿಲ್ಲದೆ ನಾವು ಮಾತನಾಡಿದ್ರೆ ಬರ್ತಾರೆ ಈ ಬದಲಾವಣೆಗಳು. ಇವತ್ತು ಬೆಳಗ್ಗೆ ನಮ್ಮ ಯುವ ಮೋರ್ಚಾದ ಟೀಮು ಬೆಳಗ್ಗೆ ಬಂದಿದ್ರು ಮನೆ ಹತ್ರ, ಒಂದು ಅರ್ಧ ಗಂಟೆ ಕೂತು ಹರಟೆ ಹೊಡಿತಾರೆ.
ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಮಾತನಾಡಿ, ಅಮೆರಿಕದ ರಕ್ಷಣಾ ತಜ್ಞರು ಮಾತನಾಡುತ್ತಾ ಹೇಳುತ್ತಾರೆ, ಜಗತ್ತಿನಲ್ಲಿ ಚೀನಾ ಯಾರಿಗೂ ಹೆದರದೆ ಮುನ್ನುಗ್ಗುತ್ತಿದೆ. ಈ ದೇಶವನ್ನ ಎದುರಿಸುವುದಕ್ಕೆ ಅಮೆರಿಕ, ರಷ್ಯಾದಂತಹ ದೊಡ್ಡ ದೇಶದಿಂದಲೂ ಸಾಧ್ಯವಿಲ್ಲ. ಆದರೆ ಈ ಶಕ್ತಿಯನ್ನ ಇಂದಿನ ದಿನದಲ್ಲಿ ಎದುರಿಸುವ ದೇಶ ಯಾವುದಾದರೂ ಇದ್ದರೆ ಅದು ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯಿಂದ ಮಾತ್ರ ಸಾಧ್ಯ ಎಂದು ಹೇಳಿದ್ದಾರೆ ಎಂದರು.
ಬಿಜೆಪಿಯನ್ನ ಲಾಲ್ಕೃಷ್ಣ ಅಡ್ವಾಣಿಯವರು, ಅಟಲ್ ಬಿಹಾರಿ ವಾಜಪೇಯಿ ಅವರು ಹುಟ್ಟುಹಾಕಿದ್ದು ಸಮೃದ್ಧ ಭಾರತವನ್ನು, ಶಕ್ತಿಶಾಲಿ ಭಾರತವನ್ನು, ಸ್ವಾಭಿಮಾನಿ ಭಾರತವನ್ನು ನಿರ್ಮಾಣ ಮಾಡುವ ಒಂದು ಹೆಜ್ಜೆಯಾಗಿ ಈ ರಾಜಕೀಯ ಪಕ್ಷವನ್ನ ಅವತ್ತು ಕಟ್ಟಿದರು. ಆದರೆ ರಾಜಕೀಯ ಪಕ್ಷವೊಂದಕ್ಕೆ ಅಧಿಕಾರದ ಜವಾಬ್ದಾರಿ ಬಂದಾಗ ಮಾತ್ರ ತಮ್ಮ ಮೂಲ ಆಶಯವನ್ನ ವೃದ್ಧಿಸಿಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ಅನ್ನುವ ಕಾರಣಕ್ಕೋಸ್ಕರ ಅಧಿಕಾರದ ಮೂಲಕ ದೇಶ ಕಟ್ಟಬೇಕು ಅನ್ನುವಂಥ ಕಲ್ಪನೆಗೆ ಇವತ್ತು ಜನಾದೇಶದ ಹಿನ್ನೆಲೆಯಲ್ಲಿ ಭಾರತದಲ್ಲಿ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿಯವರು 11ನೇ ವರ್ಷದ ಆಡಳಿತವನ್ನ ನಿರ್ವಹಿಸ್ತಾ ಇರುವುದನ್ನು ಅತ್ಯಂತ ಪ್ರೀತಿಯಿಂದ, ಭಾವುಕತೆಯಿಂದ ನಾವು ನೋಡ್ತಾ ಇದ್ದೇವೆ.
ಶಾಸಕ ಧೀರಜ್ ಮುನಿರಾಜು ಅವರು ಮಾತನಾಡಿ, ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ನಂತರ ಕೆಂಪುಕೋಟೆಯ ಮೇಲೆ ಭಾಷಣ ಮಾಡುತ್ತಾ ಹೇಳುತ್ತಾರೆ, ಈ ದೇಶಕ್ಕೆ 1 ಲಕ್ಷ ಜನ ಹೊಸ ಯುವಕರನ್ನ, ಬಹಳ ವಿಶೇಷವಾಗಿ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದ ಯುವಕರನ್ನ ರಾಜಕೀಯಕ್ಕೆ ತರುತ್ತೇವೆ ಎಂದಿದ್ದರು. ಅದರಂತೆ ವಿಕಸಿತ ಭಾರತ ಸಂಕಲ್ಪದಡಿ ಕಾರ್ಯಕ್ರಮ ನಡೆಯುತ್ತಿದೆ ಎಂದರು.
ಪ್ರಮಾಣ ವಚನವನ್ನ ಸ್ವೀಕರಿಸಿದ ನಂತರ ಆಗಸ್ಟ್ 15ನೇ ತಾರೀಕು ಕೆಂಪು ಕೋಟೆಯ ಮೇಲೆ ಅವರೊಂದು ಭಾಷಣದಲ್ಲಿ ಹೇಳ್ತಾರೆ, ಈ ದೇಶಕ್ಕೆ 1 ಲಕ್ಷ ಜನ ಹೊಸ ಯುವಕರನ್ನ, ಅದರಲ್ಲೂ ಯಾವುದೇ ರಾಜಕೀಯ ಹಿನ್ನೆಲೆಯನ್ನ ಇಲ್ಲದೆ ಇರುವಂತಹ ಯುವಕರನ್ನ ಈ ವಿಕಸಿತ ಭಾರತದ ಸಂಕಲ್ಪವನ್ನ ಅವರೇನು ಕಟ್ಕೊಂಡಿದ್ದಾರೆ, 2047ನೇ ಇಸ್ವಿಗೆ ಒಂದು ವಿಕಸಿತ ಭಾರತದ ಸಂಕಲ್ಪ ನೆರವೇರಬೇಕಾದ್ರೆ ಯುವಕರು ಇವತ್ತು ರಾಜಕೀಯದಲ್ಲಿ ಪಾಲ್ಗೊಳ್ಬೇಕು ಅನ್ನೋ ಒಂದು ಕನಸನ್ನ ಅವರು ಕಳೆದ ವರ್ಷ ಆಗಸ್ಟ್ 15ನೇ ತಾರೀಕು ತಿಳಿಸಿದ್ದಾರೆ. ಇವತ್ತಿನ ಕಾಲಘಟ್ಟದಲ್ಲಿ ಯುವಕರು ರಾಜಕೀಯಕ್ಕೆ ಅಥವಾ ರಾಜಕೀಯ ಕ್ಷೇತ್ರಕ್ಕೆ ಅಥವಾ ಸಾಮಾಜಿಕ ಕ್ಷೇತ್ರಕ್ಕೆ ಬರಬೇಕು ಅಂದ್ರೆ, ಮುಂಚೆ ಆದ್ರೆ 5-6 ಜನ ಮಕ್ಕಳಿರೋರು, ಬೇಕಾದಷ್ಟು ಬೇರೆ ರೀತಿಯಾದಂತಹ ಶಕ್ತಿ ಇತ್ತು. ಇವತ್ತು ತಮ್ಮೆಲ್ರಿಗೂ ಗೊತ್ತಿರೋ ಹಂಗೆ ಸ್ಥಳೀಯ ಸಂಸ್ಥೆಗಳಲ್ಲಿ, ಅದರಲ್ಲೂ ಲೋಕಲ್ ಬಾಡಿ, ಅರ್ಬನ್ ಲೋಕಲ್ ಬಾಡಿಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದ ಕಾರ್ಯಕರ್ತರು ಸಕ್ರಿಯವಾಗಿ ಪಾಲ್ಗೊಂಡು ಸಮಾಜವನ್ನ ನಿರ್ಮಾಣ ಮಾಡೋ ನಿಟ್ಟಿನಲ್ಲಿ, ನಮ್ಮ ಸಮಾಜವನ್ನ ಕಟ್ಟೋ ನಿಟ್ಟಿನಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಕೊಡುಗೆಯನ್ನ ಕೊಡ್ತಾ ರಾಜಕಾರಣದ ಕ್ಷೇತ್ರದಲ್ಲಿ ಅವರ ಕೊಡುಗೆಯನ್ನ ಕೊಡಬೇಕು ಅನ್ನೋ ಒಂದು ಆಗ್ರಹವನ್ನ, ಯಾಕಂದ್ರೆ ಹೆಚ್ಚಿನ ರೀತಿ ಯುವಕರು ಇಲ್ಲಿ ಸೇರಿರೋದ್ರಿಂದ ನಾನು ತಮ್ಮೆಲ್ಲರಲ್ಲೂ ವಿನಂತಿಯನ್ನ ಮಾಡ್ಕೊಂತೀನಿ.
ಮಾಜಿ ಮಂತ್ರಿಗಳು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಮಾತನಾಡಿ, ಒಂದು ಕಾಲದಲ್ಲಿ ಹಾವಾಡಿಗರ ದೇಶ ಎಂದು ಕರೆಸಿಕೊಳ್ಳುತ್ತಿದ್ದ ಭಾರತ ಇಂದು ಜಗತ್ತಿನ ಮೂರನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. ಇದಕ್ಕೆ ನರೇಂದ್ರ ಮೋದಿಯವರ ಕೊಡುಗೆ ಅಪಾರ ಎಂದರು.
ನೋಡಿ, ನಮ್ಮ ಪ್ರಧಾನಮಂತ್ರಿಗಳಿಗೆ ಈಗ 75 ನಡೀತಾ ಇರೋದು. ಆದ್ರೆ ಯುವಕರ ಆಸ್ಪಿರೇಷನ್ ಅವ್ರು ಪ್ರತಿನಿಧಿಸ್ತಾರೆ, ಯುವಕರ ಪ್ರತಿನಿಧಿಯಾಗಿ ಅವ್ರು ಕಾಣ್ತಾರೆ. ಇನ್ನು ಕೆಲವರು ವಯಸ್ಸಿನಲ್ಲಿ ಯುವಕರಾಗಿರ್ತಾರೆ, ಆದ್ರೆ ಅವರ ಆಲೋಚನೆಗಳು, ಅವರ ಚಿಂತನೆಗಳು ಅದು ಕಾಲಬಾಹಿರವಾಗಿರುವಂತ ಚಿಂತನೆಗಳನ್ನು ಹೊಂದಿರ್ತಾರೆ. ಹಾಗಿದ್ರೆ ಈ ಯಾವುದು ಯೂತ್ ಆಸ್ಪಿರೇಷನ್? ಒಂದ್ ಕಾಲದಲ್ಲಿ ರಾಜಕಾರಣ ಮಾಡಬೇಕಾದ್ರೆ ಕೋಳಿ ಕೊಡ್ತೀವಿ, ಕುರಿ ಕೊಡ್ತೀವಿ ಅನ್ನೋದೇ ದೊಡ್ಡ ಚರ್ಚೆ ವಿಷಯ ಆಗ್ತಿತ್ತು. ಕೊಡೋರು ಒಂದು ಸಾರ್ವಜನಿಕ ಸಭೆಗಳಲ್ಲಿ ಮೇಳ ಅಂತ ಮಾಡಿ ಕುರಿ ಕೋಳಿ ಕೊಟ್ಟು, ಒಬ್ಬರೋ ಇಬ್ಬರಿಗೋ ಹಸುವನ್ನು ಕೊಟ್ಟು ಫೋಟೋ ತೆಗೆಸಿದ ನಂತರ ಹಸು ಕೊಟ್ಟಿಗೆಗೆ ಹೋಗ್ತಿತ್ತ ಅಂದ್ರೆ ಕೊಟ್ಟಿಗೆಗೆ ಹೋಗ್ತಿರ್ಲಿಲ್ಲ, ಮತ್ತದು ಸಂತೆಗೆ ಹೋಗ್ತಿತ್ತು. ಕುರಿ ಕೊಡೋರು ವರ್ಷದ ನಂತರ ಮಾರಿ ಹಬ್ಬಕ್ಕೆ ತಗೋಬಾ ಅಂತ ಕೊಟ್ಟು ಕುರಿಯನ್ನ ಸಾಕಕ್ ಮಾತ್ರ ಕೊಟ್ಟು ಮತ್ತೆ ವಾಪಸ್ ಮಾರಿ ಹಬ್ಬಕ್ಕೆ ಇವ್ರ ಮನೆಗೆ ಕಳಿಸ್ಕೊಡೋರು. ಕೋಳಿ ಅದು ಅಮಾವಾಸ್ಯೆ ಕಟ್ಲೆಗೆ ಹೋಗ್ಬಿಡ್ತಿತ್ತು, ಬದುಕು ಬದಲಾಗ್ತಿರ್ಲಿಲ್ಲ. ಆದರೆ ಈಗ ಬದುಕನ್ನು ಬದಲಾಯಿಸುವಂತ ಕನಸನ್ನ ಬಿತ್ತಿ ಕನಸನ್ನ ನನಸು ಮಾಡೋದ್ರ ಕಡೆಗೆ ನಮ್ಮೆಲ್ಲರಿಗೂ ಒಂದು ದಾರಿಯನ್ನ ತೋರಿಸ್ಕೊಡುವಂತ ಕೆಲಸವನ್ನ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಮಾಡಿದರು.
ಕಾರ್ಯಕ್ರಮದಲ್ಲಿ ಮಾಜಿ ಸಚಿವರಾದ ಜೀವರಾಜ್, ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ, ಮುಖಂಡರಾದ ಕಲ್ಮರುಡಪ್ಪ, ದೀಪಕ್ ದೊಡ್ಡಯ್ಯ, ಸೀತಾರಾಮ್ ಭರಣ್ಯ, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್, ಅಂಕಿತಾ, ಸಚಿನ್, ಜೀವನ್ ಕೋಟೆ, ಶಶಿ ಆಲ್ದೂರು ಉಪಸ್ಥಿತರಿದ್ದರು.